Hello friends, welcome to my YouTube channel. ನಾನಿವತ್ತು ಒಂದು ಕಪ್ ಅವಲಕ್ಕಿ ಮತ್ತು ಅರ್ಧ ಕಪ್ ರವೆಯಿಂದ ಇನ್ಸ್ಟೆಂಟಾಗಿ ದಿಢೀರನೆ ಫಟಾಫಟ್ ಅಂತ ಹೇಳಿಬಿಟ್ಟು ಒಂದು ತಿಂಡಿಯನ್ನು, ಬೆಳಗಿನ ಬ್ರೇಕ್ಫಾಸ್ಟನ್ನು ಮಾಡ್ತಿದ್ದೇನೆ. ಅದಕ್ಕಿಲ್ಲಿ ಒಂದು ಕಪ್ಪಿನಷ್ಟು ಅವಲಕ್ಕಿಯನ್ನು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ನುಣ್ಣಗೆ ಪುಡಿ ಮಾಡಿ ತರ್ತಿದ್ದೇನೆ. ಇದನ್ನು ಒಂದು ಪಾತ್ರೆಗೆ ಹಾಕ್ತಿದ್ದೇನೆ. ನೆಕ್ಸ್ಟ್ ಇದಕ್ಕೆ ನಾನು ಇಲ್ಲಿ ಅರ್ಧ ಕಪ್ಪು ರವೆಯನ್ನು ಸಹ ಹಾಕಬೇಕು. ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ತಿದ್ದೇನೆ. ನೆಕ್ಸ್ಟ್ ಇದಕ್ಕೆ ನಾನು ಬಿಸಿ ಮಾಡಿ ಕಾಯಿಸಿಟ್ಟಂಥ ನೀರನ್ನು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ತಾ ಇದನ್ನು ಮಿಕ್ಸ್ ಮಾಡಬೇಕು. ಬೆಳಗ್ಗೆ ಏನು ತಿಂಡಿ ಮಾಡೋದಂತ ಯೋಚನೆ ಮಾಡ್ತಿರುವಾಗ ಅಥವಾ ದೋಸೆಗೆ ಇಡ್ಲಿಗೆಲ್ಲ ನಿನ್ನೆ ಎಲ್ಲ ಅಕ್ಕಿ ನೆನೆಸಿಡಲಿಲ್ಲ ಅಂದರೆ ಇದೆಲ್ಲ ಇಂಥ ತಿಂಡಿ ಇನ್ಸ್ಟೆಂಟಾಗಿ ಮಾಡುವಂಥ ತಿಂಡಿಯನ್ನು ಮಾಡ್ಬೋದು. ಇದನ್ನು ಈ ಥರ ಮಿಕ್ಸ್ ಮಾಡಿ ಕೈಯಿಂದ, ನೆಕ್ಸ್ಟ್ ನಾನು ಇದನ್ನು ಕೈಯಿಂದ ಇದು ಮಾಡ್ತೇನೆ, ಮಿಕ್ಸ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ಕೈಯಿಂದ ಮಿಕ್ಸ್ ಮಾಡಿ ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ತರಬೇಕು. ಒಂದು ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ, ಸ್ಪೆಷಲ್ ಆಗಿರುತ್ತೆ, ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ನಾನು ಅದಕ್ಕಿಲ್ಲಿ ಒಂದು ಬಾಣಲೆಯನ್ನು ಬಿಸಿಗಿಟ್ಟಿದ್ದೇನೆ. ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕ್ತೇನೆ. ಈಗ ಇದನ್ನು ಕುದಿಯಲು ಬಿಡ್ತಿದ್ದೇನೆ. ನೆಕ್ಸ್ಟ್ ಇದಕ್ಕೆ ಒಂದು ಪ್ಲೇಟ್ ತಗೊಂಡಿದ್ದೇನೆ, ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಳ್ತಿದ್ದೇನೆ. ಈಗ ನಾವು ಚಪಾತಿ ಹಿಟ್ಟಿನ ಅದಕ್ಕೆ ಅವಲಕ್ಕಿಯನ್ನು ಮಾಡಿಟ್ಟಿದ್ದೇವಲ್ಲ, ಅದನ್ನೀಗ ಸಣ್ಣ ಸಣ್ಣ ಉಂಡೆಯಾಗಿ ಮಾಡಬೇಕು. ನೀವು ಇಲ್ಲಿ ಬೇಕಾದರೆ ಬೇರೆ ಶೇಪ್ ಸಹ ಮಾಡ್ಬೋದು, ಉಂಡೆಯಾಗಿ ಮಾಡಬೇಕಂತ ಏನಿಲ್ಲ, ಉದ್ದ ಶೇಪ್ ಸಹ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಇದೇ ರೀತಿ ನಾನು ಎಲ್ಲ ಉಂಡೆಯನ್ನು ಸಹ ಮಾಡಿಟ್ಟಿದ್ದೇನೆ. ಈಗ ನೀರು ಕುದೀತಾ ಇದೆ, ಇದಕ್ಕೆ ಒಂದು ಸ್ಟ್ಯಾಂಡ್ ಇಡ್ತಾ ಇದ್ದೇನೆ. ಮತ್ತು ನಾವು ಮಾಡಿಟ್ಟಂಥ ಎಲ್ಲ ಉಂಡೆಯನ್ನು ಸಹ ಈಗ ಹಬೆಯಲ್ಲಿ ಬೇಯಿಸಬೇಕು ಇದನ್ನು. ಈಗ ಅಲ್ಲಿ ಒಂದು ಹೋಲಿದೆ ಮುಚ್ಚಳದಲ್ಲಿ, ಅದಕ್ಕೆ ನಾನಿಲ್ಲಿ ಲೋಟ ಇಟ್ಟಿದ್ದೇನೆ. ಈಗ ಆಗಿದೆ, ಒಂದು ಹದಿನೈದು ನಿಮಿಷ ಬೇಯಿಸಬೇಕು. ಹದಿನೈದು ನಿಮಿಷ ಆದಮೇಲೆ ಇದು ಬೆಂದಿದೆ. ಈಗ ಇನ್ನೊಂದು ಬಾಣಲಿ ತಗೊಂಡು ಎಣ್ಣೆ ಹಾಕಿದ್ದೇನೆ ನಾನು. ಈಗ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಎಲೆ, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಈರುಳ್ಳಿ, ಒಂದು ದೊಡ್ಡ ಗಾತ್ರದ ಈರುಳ್ಳಿ ತಗೊಂಡಿದ್ದೇನೆ, ಅದನ್ನು ಸಣ್ಣಗೆ ಕಟ್ ಮಾಡಿಬಿಟ್ಟು ಹಾಕಬೇಕು. ನೆಕ್ಸ್ಟ್ ನಾನು ಇಲ್ಲಿ ಉಪ್ಪು ಹಾಕ್ತಿದ್ದೇನೆ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಬೇಗ ಫ್ರೈ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನಾನು ಕ್ಯಾಪ್ಸಿಕಮನ್ನು ಹಾಕ್ತಾ ಇದ್ದೇನೆ.
ಸಣ್ಣಗೆ ಕಟ್ ಮಾಡಿದಂಥ ಕ್ಯಾಪ್ಸಿಕಮ್ಮು, ಇದನ್ನು ಸಹ ಚೆನ್ನಾಗಿ ಹುರಿಬೇಕು. ನೆಕ್ಸ್ಟ್ ಇಲ್ಲಿ ನಾನು ಅರಿಶಿನ ಪುಡಿಯನ್ನು ಸಹ ಹಾಕ್ತಿದ್ದೇನೆ. ಇದನ್ನು ಸಹ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ತೆಂಗಿನ ತುರಿ ಹಾಕ್ತಿದ್ದೇನೆ. ನೀವು ಇಲ್ಲಿ ಜಾಸ್ತಿ ಸಹ ಹಾಕ್ಬೋದು, ಕಡಿಮೆ ಸಹ ಹಾಕ್ಬೋದು, ನಿಮ್ಮ ರುಚಿಗೆ ಅನುಸಾರವಾಗಿ ಹಾಕ್ಬೋದು ತೆಂಗಿನ ತುರಿಯನ್ನು. ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡಬೇಕು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಬೇಕು, ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ನಾವು ಮಾಡಿಟ್ಟಂಥ ಉಂಡೆಯನ್ನು ಇದರೊಳಗಡೆ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ನಿಧಾನಕ್ಕೆ ಮಿಕ್ಸ್ ಮಾಡ್ತಾ ಇರಬೇಕು. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಇದನ್ನು ನಿಧಾನಕ್ಕೆ ಮಿಕ್ಸ್ ಮಾಡಿ ನಾವು ಮಾಡಿದಂಥ ಮಸಾಲೆ ಎಲ್ಲ ಉಂಡೆಗೆ ತಾಗುವ ಹಾಗೆ ಮಾಡಬೇಕು. ಈಗ ಇದು ರೆಡಿಯಾಗಿದೆ. ನಾನಿದಕ್ಕೆ ಒಂದು ಪ್ಲೇಟಿಗೆ ಇದನ್ನು ಸರ್ವ್ ಮಾಡ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಒಂದೇ ಒಂದು ಕಪ್ ಅವಲಕ್ಕಿ ಮತ್ತು ಅರ್ಧ ಕಪ್ ರವೆಯಿಂದ ಬೆಳಗಿನ ತಿಂಡಿ ರೆಡಿಯಾಗಿದೆ. Thank you.